ನಿಮ್ಮ ಅವಧಿಯಲ್ಲಿ ನೀವು ಮುಖ್ಯಮಂತ್ರಿ ಇರುವಾಗ ದೇವರು ನಿಮ್ಗೆ ಅವಕಾಶ ಕೊಟ್ಟಿದ್ದ. ಚನ್ನಪಟ್ಟಣ ಜಿಲ್ಲೆಯಿಂದಲೇ ತಾವು ಗೆದ್ದಿದ್ದು, ಈ ಕ್ಷೇತ್ರದಿಂದ ತಾವು ಗೆದ್ದಿದ್ದು, ಅಟ್ಲೀಸ್ಟ್ ಕ್ಷೇತ್ರಕ್ಕೆ ಮಾಡಬೇಕಾಗಿತ್ತು. ಬರೇ ನಿಮ್ಮ ಅವಧಿಯಲ್ಲಿ 368 ಮನೆಗಳು ಕೊಟ್ಟಿದ್ದೀರಾ. ಇದೇ ನಮ್ಮ ಸರ್ಕಾರ ಬಂದಾದ್ಮೇಲೆ ಇಲ್ಲೇ ಸೂರ್ಯ ಅವರು ಕೂತಿದ್ದಾರೆ, ಸುರೇಶ್ ಅವರು P1 ಆಗಿ MP ಆಗಿ ಕೆಲಸ ಮಾಡಿದ್ರೆ ಹೊಟ್ಟೆ ಉರಿತಾ ಇದೆ ನನಗೆ ಹೇಳಕ್ಕೆ, ಹೊಟ್ಟೆ ಉರಿತಾ ಅಂದ್ರೆ ಹೇಳಕ್ಕೆ ಹೊಟ್ಟೆ ಉರಿತಾ. ಒಬ್ಬ MP ಆಗಿ ಒಬ್ಬ ಕ್ಲರ್ಕ್ ಆಗಿ ಬಂದು ಈ ಕ್ಷೇತ್ರದ ಕೆಲಸ ಮಾಡ್ತಾ ಇದ್ದ, ಹೊಟ್ಟೆ ಉರಿದೆ ಸರ್. ಹೆಂಗ್ ಬರೋದಂದ್ರೆ ಎಲ್ಲ MLAಗಳು ಕರ್ಕೊಂಡು ಜೊತೆ ಬಂದ್ಕೊಂಡು ಫೈಲ್ಗಳು ಇಟ್ಕೊಂಡು ಒಬ್ಬ P1 ಬರ್ತಾರಲ್ಲ ಆ ಥರ. ನಾನು ಬಹಳ ಸತಿ ಹೇಳಿದೆ ಸೂರಿ ಸರ್ಗೆ, ಸರ್ ತಾವು MP ಆಗಿದ್ದೀರಾ, ಭಯಗಳ ಬೇಡ, ನಾವು ಫೋನ್ ಮಾಡಿ ನೀನು ಅಂತಂದ್ರೆ, ಸರ್ ನನ್ನ ಕ್ಷೇತ್ರದ ಕೆಲಸ ಸರ್, ಜನ ನನ್ನ ನಂಬಿಸೋರು ಸರ್, ಅವ್ರು ನನ್ನ ಕೊಡೆ ರಕ್ತ ಕೊಟ್ಟರು ಸಾಲದು ಸರ್, ಅವ್ರಿಗೋಸ್ಕರ ನಾನು ಕೆಲಸ ಮಾಡ್ಬೇಕಾಗ್ತದ, ನನ್ನ ಜನಕ್ಕೆ ನನ್ನ ಡಿಸ್ಟಿಕ್ ಒಳ್ಳೇದಾದ್ರೆ ಸಾಕು, ನನ್ನ ಜಿಲ್ಲೆ ಒಳ್ಳೇದಾಗ್ತದ, ಹಗಲು ರಾತ್ರಿ ದುಡಿದ್ರು. ಬಂದು ಗಲಾಟೆ ಮಾಡ್ಕೊಂಡು ನಾನು ಮಂತ್ರಿ ಆದ್ಮೇಲೆ 7,000 ಮನೆಯನ್ನ ಸ್ಯಾಂಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ ಸೂರ್ಯ ಅವರೇ. ಕುಮಾರಸ್ವಾಮಿ ಒಂದಿನ ಬಂದು ಕೇಳಿದ್ದೀರಾ? ಕುಮಾರಸ್ವಾಮಿ ಅವರೇ, ತಾವು ಒಂದಿನ ನನ್ನ ಕ್ಷೇತ್ರಕ್ಕೆ ಇದ್ಬೇಕಂತ ಕೇಳಿದ್ದೀರಾ? ನಾನ್ ಬೇಡ್ಕೊಂಡೆ, ಇದೇ ಸೂರಿ ನಮ್ಮ ಸುರೇಶ್ ಅವರು ಬಂದಂತ ಹೇಳಿದ್ರು, ಸರ್ ಬಿಡಿ ಕಾಲೋನಿಯಲ್ಲಿ 10 ವರ್ಷ ಹಿಂದಿನ ಸರ್ಕಾರದಲ್ಲಿ ನಮ್ಮ ಮನೆ ನಾವು ಸರ್ಕಾರ ಇರುವಾಗ ಸ್ಯಾಂಕ್ಷನ್ ಆಗಿರೋದು ಆ ಮನೆಗಳು 588 ಮನೆಗಳು ಸರ್, ಆ ಗುದ್ಲಿ ಪೂಜೆ ಮಾಡಿ ಅಂತ ಸುರೇಶ್ ಅವರು ಬಂದಂತ ಬಹಳ ಸತಿ ಕೇಳ್ಕೊಂಡ್ರು. ಅದಾದ್ಮೇಲೆ ಈಗ MLA ಆಗಿದ್ದಾರೆ, ಪ್ರೋಟೋಕಾಲ್ ನಾನು ಕುಮಾರಸ್ವಾಮಿ ಅವ್ರನ್ನ MLA ಅವರಿದ್ದಾರೆ, ಅವ್ರನ್ನ ಕೇಳ್ಬೇಕಂತ ಹೇಳ್ಬಿಟ್ಟು ನಾನು ಬಹಳ ಸತಿ ಫೋನ್ ಮಾಡಿ ಪ್ರಯತ್ನ ಮಾಡಿದೆ ಮಾತಾಡೋಕ್ಕೆ, ಈ ಕಾರ್ಯಕ್ರಮ ಫಿಕ್ಸ್ ಮಾಡಿ ಗುದ್ಲಿ ಪೂಜೆ ಮಾಡುವ ಅಂತ. ಫೋನಲ್ಲಿ ಬಂದಿಲ್ಲ ಕುಮಾರಸ್ವಾಮಿ ಅವರು. 4,20 ಕೊಟ್ಟೆ, ಅದಕ್ಕೆ ರೆಸ್ಪಾನ್ಸ್ ಇಲ್ಲ. ಎಷ್ಟು? 580 ಮನೆಗೆ. ಆಮೇಲೆ ಇದೇ ಸೂರ್ಯ ಅವರು ಒತ್ತಡ ಮಾಡಿ ನನಗೆ, ಸುರೇಶ್ ಅವರು ನನಗೆಲ್ಲ ಈ ಬಡವರು ಬೀದಿಯಲ್ಲಿದ್ದಾರೆ, ಈ ಮನೆಗಳು ಆಗ್ಬೇಕಂತ ಹೇಳ್ಬಿಟ್ಟು 283 ಮನೆ ಗುದ್ಲಿ ಪೂಜೆ ಮಾಡಿ ಕೆಲಸ ನಡೀತಾ ಇದೆ. ಇನ್ನು 12 250 ಮನೆಗಳು ಬರೋ ದಿನದಲ್ಲಿ ನಾವು ಮಾಡ್ತೀವಿ. ನಾನು ಹೇಳ್ತಾರೆ ಕುಮಾರಸ್ವಾಮಿ ಅವರು ಏನ್ ಮಾಡಿದ್ದಾರೆ ಈ ಜಿಲ್ಲೆಗಂತ, ಏನ್ ಮಾಡಿದ್ದಾರೆ ಈ ಜಿಲ್ಲೆಗೆ? ಈ ಜಿಲ್ಲೆಯಿಂದ ಮುಖ್ಯಮಂತ್ರಿ ಆದ್ರು, ನನ್ನ ಇಲಾಖೆ ಹೇಳ್ತಾ ಇರೋದು, ಬೇರೆ ಏನ್ ಮಾಡಿದ್ದಾರೆ ನಂಗೆ ಗೊತ್ತಿಲ್ಲ. ಏನು ಮಾಡಿಲ್ಲ ಸ್ವಾಮಿ ಅವರು, ಬರೇ ಡಂಗ್ ಹೊಡ್ಕೊಂಡೇ ಹೋಗಿರೋದು, ಬರೇ ಡಂಗ್ ಹೊಡ್ಕೊಂಡೇ ಹೋಗಿರೋದು.